ನಮಸ್ಕಾರ ಸ್ನೇಹಿತರೆ, ಇಂದು ಕರ್ನಾಟಕ ಸರ್ಕಾರದಿಂದ ಬಂದಿರುವ ಮಹತ್ವದ ಮಾಹಿತಿಯನ್ನು ತಿಳಿಸುತ್ತಿದ್ದೇನೆ. ಯಶಸ್ವಿನಿ ಆರೋಗ್ಯ ಕಾರ್ಡ್ ಪಡೆಯಲು ಅರ್ಜಿ ಕರೆದಿದ್ದಾರೆ. 5 ಲಕ್ಷ ರೂಪಾಯಿಯ ಉಚಿತ ಆರೋಗ್ಯ ಚಿಕಿತ್ಸೆ ಪಡೆಯಬಹುದು. ಈ ಕಾರ್ಡ್ ಯಾರು ಪಡೆಯಬಹುದು, ಹೇಗೆ ಅರ್ಜಿ ಹಾಕಬೇಕು, ಎಲ್ಲವನ್ನು ಈ ವಿಡಿಯೋದಲ್ಲಿ ಸರಳವಾಗಿ ತಿಳಿಸುತ್ತಿದ್ದೇನೆ. ಯಶಸ್ವಿನಿ ಕಾರ್ಡ್ ಅಂದರೆ ಏನು? ಯಶಸ್ವಿನಿ ಕಾರ್ಡ್ ಅಂದರೆ ರೈತರು ಮತ್ತು ಗ್ರಾಮೀಣ ಜನರಿಗೆ ಕಡಿಮೆ ವೆಚ್ಚದಲ್ಲಿ ಉತ್ತಮ ಚಿಕಿತ್ಸೆ ಸಿಗೋ ಆರೋಗ್ಯ ವಿಮಾ ಯೋಜನೆ. ಯಾರ್ಯಾರು ಅರ್ಜಿ ಹಾಕ್ಬೋದು? ರೈತರು, ರೈತ ಕುಟುಂಬದ ಸದಸ್ಯರು, ಸಹಕಾರಿ ಸಂಘದ ಸದಸ್ಯರು, ಗ್ರಾಮೀಣ ಪ್ರದೇಶದ ಜನರು. ಈ ಯೋಜನೆ ವಿಶೇಷವಾಗಿ ರೈತರಿಗೆ ಉಪಯೋಗವಾಗುತ್ತದೆ. ಯಶಸ್ವಿನಿ ಕಾರ್ಡ್ ಮಾಡೋದ್ರಿಂದ ಏನು ಲಾಭ ಸಿಗ್ತದೆ ಅಂದರೆ, ಆಸ್ಪತ್ರೆ ಚಿಕಿತ್ಸೆಗೆ ಸಹಾಯ ಆಗ್ತದೆ, ಶಸ್ತ್ರಚಿಕಿತ್ಸೆ ವೆಚ್ಚ ಕಡಿಮೆ ಆಗ್ತದೆ, ಸರ್ಕಾರದಿಂದ ಬೆಂಬಲ ಸಿಗ್ತದೆ. ಒಂದು ದೊಡ್ಡ ಆಪರೇಷನ್ ಆದರೂ ಹಣದ ಚಿಂತೆ ಕಡಿಮೆ ಆಗುತ್ತದೆ. ಯಶಸ್ವಿನಿ ಕಾರ್ಡ್ ಪಡೆಯಲು ಏನೇನು ದಾಖಲೆಗಳು ಬೇಕಾಗುತ್ತವೆ? ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ರೈತ ಗುರುತಿನ ಚೀಟಿ, ಪಾಸ್ಪೋರ್ಟ್ ಸೈಜ್ ಫೋಟೋ. ಅರ್ಜಿ ಹೇಗೆ ಹಾಕಬೇಕು? ಅರ್ಜಿಯನ್ನು ನಿಮ್ಮ ಹತ್ತಿರದ ಸಹಕಾರಿ ಬ್ಯಾಂಕ್ ಅಥವಾ ರೈತ ಸೇವಾ ಕೇಂದ್ರ ಅಥವಾ ಸಂಬಂಧಿಸಿದ ಕಚೇರಿಯಲ್ಲಿ ನೇರವಾಗಿ ಹೋಗಿ ಹಾಕಬಹುದು. ಯಶಸ್ವಿನಿ ಕಾರ್ಡ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 31 ಮಾರ್ಚ್ 2026. ಸ್ನೇಹಿತರೆ, ಈ ಯೋಜನೆ ರೈತರಿಗೆ ತುಂಬ ಉಪಯೋಗ. ನಿಮಗೆ ಅಥವಾ ನಿಮ್ಮ ಕುಟುಂಬಕ್ಕೆ ಅವಶ್ಯಕತೆ ಇದ್ದರೆ ತಡ ಮಾಡದೆ ಅರ್ಜಿ ಹಾಕಿ. ಈ ಮಾಹಿತಿ ನಿಮಗೆ ಉಪಯೋಗವಾದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ Udhyog Vishaya ಸಬ್ಸ್ಕ್ರೈಬ್ ಮಾಡಿ. ಇಂಥ ಸರ್ಕಾರದ ಯೋಜನೆಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಫಾಲೋ ಮಾಡ್ತೀರಿ. ಧನ್ಯವಾದಗಳು.